ಜನ ಕಮೆಂಟ್ಸ್ ಮಾಡಿದ್ರಿ ಇವತ್ತು. ಫಸ್ಟು ಸಾರಿ ಕೇಳ್ಬಿಡ್ತೀನಿ, ಸ್ವಲ್ಪ ಬ್ಯುಸಿ ಇದೆ, ಯಾರಿಗೂ ನಾನು ರಿಪ್ಲೈ ಮಾಡೋಕ್ಕಾಗಿಲ್ಲ ಸರಿಯಾಗಿ. Second part of the video ಅಂದರೆ ನೀವು ಎಲ್ಲ ಲಿಂಕ್ ಕೇಳ್ತೀರ, ಎಲ್ಲ ಲಿಂಕು ನಾಳೆ ಬೆಳಗ್ಗೆ ಕುತ್ಕೊಂಡು ಎಲ್ಲ ಲಿಂಕು ಹಾಕ್ಕೊಡ್ತೀನಿ description. I am really sorry, ಸ್ವಲ್ಪ ಬ್ಯುಸಿ ಇದೆ ಫ್ರೆಂಡ್ಸ್, ಓಕೆನಾ. ಸುಮಾರು ಜನ ಕೇಳ್ತೀರಾ, ವಸಂತಿ ಮ್ಯಾಮು ಕೇಳ್ತಾಯಿದ್ರು, ಸೊ ಹೇಮಲತಾ ಮ್ಯಾಮು ಕೇಳ್ತಾಯಿದ್ರು, ಎಲ್ಲರಿಗೂ ನಾಳೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕ್ಬಿಡ್ತೀನಿ, ಓಕೆನಾ. ಸುಮಾರಷ್ಟು ಲಿಂಕ್ಸ್ ಕೇಳ್ತಿದ್ದಾರೆ, ಇನ್ಕ್ಲೂಡಿಂಗ್ ಶೆಹನಾಸ್ದು ಚಾಕ್ಲೇಟ್ ಫೇಶಿಯಲಿಂದ ಹಿಡಿದು, ಸೊ ಆ ವಿಡಿಯೋಯಿಂದ ಹಿಡಿದು ಇಲ್ಲಿವರೆಗೂ ಇದೆ. ಸೊ ಎಲ್ಲ ನನಗೆ ನಾಳೆ ಅದು ಕುತ್ಕೊಂಡು ಆ ಕೆಲಸ ಮುಗಿಸ್ಬಿಡ್ತೀನಿ, ಓಕೆನಾ. ನಾಳೆ ಬೆಳಗ್ಗೆ ವೀಡಿಯೋ ಬರ್ಸುತ್ತೆ, ಲಿಂಕ್ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. Next second part of the video ಅಂದರೆ ಸುಮಾರಷ್ಟು ಕಮೆಂಟ್ಸ್ ಇದೆ, ಅದು ಆದರೆ ನಾನು ಇವತ್ತು ನೈಟೇ ರಿಪ್ಲೈ ಮಾಡ್ತೀನಿ. ಮತ್ತು ಒಬ್ಬರು ಕೇಳಿದ್ರು, ನನಗೆ ಅದು ಏನು ಹೆಂಗೆ ಉತ್ತರ ಕೊಡೋದು ಅಂತ ಗೊತ್ತಿಲ್ಲ, ನೀವು ಇಷ್ಟೊಂದೆಲ್ಲ ರೆಮಿಡಿ ಮಾಡ್ಕೊಳ್ತೀರಾ, ನಿಮ್ಮ ಮುಖ ಏನೂ ಆಗಿಲ್ವಾ ಅಂತ ಕೇಳಿದ್ರು. ನನ್ನ ವೀಡಿಯೋ ನೀವು ನೋಡ್ತಿದ್ದೀರಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೆ? ಏನಾರು ಆಗಿದೆ ಅನಿಸುತ್ತಾ, ಆಗಿಲ್ವಾ ಅನಿಸುತ್ತಾ ಅಂತ ನೀವು ಕಮೆಂಟ್ ಹಾಕ್ಬೇಕು ನನಗೆ, ಓಕೆನಾ. ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಂತೂ ನಿಜವಾಗ್ಲೂ ಬ್ಲೀಚಿಂಗ್ ಎಫೆಕ್ಟ್ ಕೊಡೋ ಒಂದು ಫೇಶಿಯಲ್ ತಂದಿದ್ದೀನಿ. ಫೇಶಿಯಲ್ ಅಂದರೆ ಅದನ್ನು ಸ್ಕ್ರಬ್ ಆಗಲಿ ಮಸಾಜ್ ಆಗಲಿ ಎಂಥದ್ದು ಇಲ್ಲ, ಒಂದೇ ಒಂದು ಪ್ಯಾಕು, ಒಂದೇ ಒಂದು ಆಯಿಲು. ಆ ಬ್ಲೀಚಿಂಗ್ ಆಯಿಲು ಯೆಟ್ ಮಾಯ್ಶ್ಚರೈಸರ್ is ನಮ್ಮ ಜಾದು ಮಾಡೋ ನಮ್ಮ ಪ್ಯಾರಾಚೂಟ್ ಎಣ್ಣೆ. ಇದನ್ನು ಒಂದು ಚಮಚ ಹಾಕ್ಕೊಂಡಿದ್ದೀನಿ, ಓಕೆನಾ. ಇದನ್ನು ಅಪ್ಲೈ ಮಾಡಿಬಿಟ್ಟು ಇವತ್ತಿನ ಪ್ಯಾಕ್ ಯಾವ ರೀತಿ ರೆಡಿ ಮಾಡಬೇಕು, ಯಾಕಂದರೆ ಇದೊಂದು 5 ನಿಮಿಷ ಮುಖದ ಮೇಲೆ ಇರಬೇಕು. ಸೊ ಇದನ್ನು ಜಸ್ಟ್ ಅಪ್ಲೈ ಮಾಡಿಬಿಡಿ, ಓಕೆನಾ. ನೋಡಿ, ಅಪ್ಲೈ ಮಾಡಿಬಿಟ್ಟು ಪ್ಯಾಕ್ನ ರೆಡಿ ಮಾಡಿಬಿಡೋಣ. ಆ ಪ್ಯಾಕು ತುಂಬ ಏನಂತೀವಿ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ. ಅದರಲ್ಲಿ ನಾವು ಕಾಫಿ ಪೌಡ್ರ್ ಆ್ಯಡ್ ಮಾಡ್ತೀವಿ, ಬೇಸನ್ ಇದೆ, ಮತ್ತು ಮುಲ್ತಾನಿ ಮಿಟ್ಟಿ ಇದೆ, ಪ್ಯಾರಾಚೂಟ್ ಆಯಿಲ್ ಇದೆ, ರೋಸ್ ವಾಟರ್ ಇದೆ, ಓಕೆನಾ. ಅದರ ಅಪ್ಲಿಕೇಶನ್ ಅಷ್ಟೇ, ಅದು ತೆಗಿಬೇಕಾದ್ರೆ ಅದು ಡಿಫ್ರೆಂಟ್ ಮೆಥಡಲ್ಲಿ ತೆಗಿತೀವಿ, ಯಾಕಂದರೆ ಅದು ಇನ್ಸ್ಟೆಂಟಾಗಿ ಬ್ಲೀಚ್ ಮಾಡುತ್ತೆ ಫೇಸ್ ಅಂತ. ಬನ್ನಿ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ನೋಡಿ. ಸುಮಾರು 1 ಚಮಚದಷ್ಟು ನಾನು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. 1 ಚಮಚ ಮುಲ್ತಾನಿ ಮಿಟ್ಟಿಗೆ ನಾನಿಲ್ಲಿ ನೆಸ್ಕೆಫೆ ಅವರ ಕಾಫಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸುಮಾರು ಒಂದು ಅರ್ಧ ಚಮಚ ಹಾಕ್ಕೊಳ್ತೀನಿ. ಅದಷ್ಟು ನಾನು ಬೇಸನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಹಾಕ್ಕೊಂಡಿರೋದು ಮುಲ್ತಾನಿ ಮಿಟ್ಟಿ, ಕಾಫಿ ಪೌಡರ್ ಮತ್ತು ಕಡಲೆ ಹಿಟ್ಟು ಮತ್ತು 1 or 2 drops of ಕೊಬ್ಬರಿ ಎಣ್ಣೆ, ನಮ್ಮ ಪ್ಯಾರಾಚೂಟ್ ಅವರ ಕೊಬ್ಬರಿ ಎಣ್ಣೆ. ಫ್ರೆಂಡ್ಸ್, ಇಲ್ಲಿ ಸುಮಾರು 1 ಚಮಚದಷ್ಟು ನಾನಿಲ್ಲಿ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿ ಬರೋಕ್ಕೆ ಇದನ್ನು, ಓಕೆನಾ. ನೋಡಿ, ಇಷ್ಟಾದರೆ ಸಾಕು. ಎಲ್ಲ ಪ್ಯಾಕ್ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ. ಸೊ ಇವತ್ತಿನ ವೀಡಿಯೋಗೆ ಹೋಗೋಣ ಅಲ್ವಾ. ಸೊ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು ಪ್ಯಾಕು, ತಿಕ್ಕಾಗಿರಬೇಕು, ಎಲ್ಲೂ ತೆಳ್ಳಕ್ಕೆ ಹರ್ಕೊಂಡು ಬರಂಗೆ ಹಾಕಬೇಡಿ ಫ್ರೆಂಡ್ಸ್. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು.
ನಾನು ಸನ್ಸ್ಕ್ರೀನ್ ಅಂತ ಏನೂ ಹಚ್ತಾ ಇಲ್ಲ, ನಾನು ವಿಭಾ ಕ್ರೀಮೇ ಹಚ್ತಾ ಇರೋದು. ಸುಮಾರು ಜನದ ಪ್ರಶ್ನೆ ಇದೆ ಅದು. ವಿಭಾ ಕ್ರೀಮಲ್ಲಿ ಪಿಗ್ಮೆಂಟೇಷನ್ ಹೋಗಲ್ಲ, ಓಕೆನಾ? ಅದನ್ನು ಹೊರಗಡೆ ಸನ್ಸ್ಕ್ರೀನ್ ಇವಾಗ ನೀವು ಹೊರಗಡೆ ಹೋಗಬೇಕಾದ್ರೆ ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಅಪ್ಲೈ ಮಾಡ್ತೀರಲ್ಲ, ಆ ಥರ ಅಪ್ಲೈ ಮಾಡ್ತೀವಿ. ಬಟ್ ನಿಮಗೆ ಸನ್ಸ್ಕ್ರೀನ್ ಅಂತಲೇ ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ ಅದು, ಓಕೆನಾ? ನಾನಿದು ಫೇರ್ ಆ್ಯಂಡ್ ಲವ್ಲಿ ಯಾವ ರೀತಿ ಅಪ್ಲೈ ಮಾಡ್ತೀನೋ ಅದೇ ಥರ ಇದನ್ನು ವಿಭಾನ ಅಪ್ಲೈ ಮಾಡ್ಕೊಂಡು ಹೋಗ್ತೀನಿ. ಸೊ ಸುಮಾರು ಜನ ನನಗೆ ಪಿಗ್ಮೆಂಟೇಷನ್ ಹೋಗುತ್ತಾ, ರೆಮಿಡಿ ಏನು ಅಂದರೆ, ಫಸ್ಟು ನೀವು ಪ್ಯಾಚ್ ಟೆಸ್ಟ್ ಮಾಡಿ ನಲಪ ಮರಾಡಿ ತಗೊಳ್ಳಿ, ತಗೊಂಡು ಹೇಳಿ ಹೇಮಾ ತಗೊಂಡೆ ಅಂತ. ವೀಡಿಯೋಸಲ್ಲಿ ಫುಲ್ ಡಿಸ್ಕ್ರಿಪ್ಷನಲ್ಲಿದೆ, ಡೀಟೇಲ್ಸಾಗಿ ಕೊಟ್ಟಿದ್ದೀನಿ ಯಾವ ರೀತಿ ಅಪ್ಲೈ ಮಾಡೋದು, ಹೆಂಗೆ, ಎಷ್ಟೊತ್ತಿರಬೇಕು ಅಂತೆಲ್ಲ. ಓಕೆ ನೋಡಿ, ಇದೊಂದು ಏನಂತೀವಿ ಫ್ರೆಂಡ್ಸ್, ಒಂದು 8 ಮಿನಿಟ್ಸ್ ಇರಲಿ, ಡ್ರೈ ಆಗಬಾರ್ದು. ಯಾವುದೇ ಕಾರಣಕ್ಕೆ ಇದನ್ನು ಡ್ರೈ ಮಾಡೋಕ್ಕೆ ಬಿಡಬೇಡಿ. ಕರೆಕ್ಟಾಗಿ 8 to 10 minutes then wipe ಮಾಡ್ಕೊಂಬಿಡಿ. ಫ್ರೆಂಡ್ಸ್ ನೋಡಿ, 8 ಮಿನಿಟ್ಸ್ ಆಗಿದೆ, ಓಕೆನಾ? ಇದರಲ್ಲಿ ಕೋಕೋನಟ್ ಆಯಿಲ್ ಇರೋದ್ರಿಂದ ಇದು ಡ್ರೈ ಆಗಲ್ಲ ಮಾಮೂಲಿ ಥರ. ಬಟ್ ನೀವು ಏನು ಮಾಡಬೇಕು ಅಂದರೆ ಈ ಥರ ನೋಡಿ, ಈ ಥರ ಚೆನ್ನಾಗಿ ರಬ್ ಮಾಡಬೇಕು, ಓಕೆನಾ? ಈಗ ಆ ಪ್ಯಾಕ್ನ ತೆಗಿಬೇಕು. ಫ್ರೆಂಡ್ಸ್, ವಿಭಾ ಕ್ರೀಮ್ ನಾನು ಹೇಳಿದ್ದೀನಿ, ಓಕೆನಾ? ಯಾವುದೇ ಆಯಿಲು ಮತ್ತು ಕ್ರೀಮು ಓವರ್ನೈಟ್ ಅಪ್ಲಿಕೇಶನ್ ಇಲ್ಲ, ಓಕೆನಾ? ನೋಡಿ, ಆ ಥರ ಮಸಾಜ್ ಮಾಡಿಬಿಟ್ಟು ನೀಟಾಗಿ ಈ ಥರ ವೈಪ್ ಔಟ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಗೊತ್ತಾಗುತ್ತೆ ಇದರಲ್ಲಿ. ಪ್ಲಸ್ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ ನಮ್ಮ ಕಾಫಿ ಪೌಡರು. ನಾನು ಬಳಸಿರೋದು ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಸ್ಕಿನ್ನ ಟೈಟ್ ಮಾಡುತ್ತೆ. ವ್ರಿಂಕಲ್ಸ್ಗೆ ರೆಮಿಡಿ ಕೇಳ್ತಿದ್ರಲ್ಲ, ಇದನ್ನು ಮಾಡ್ಕೊಳ್ಳಿ. ಮತ್ತು ಕಾಫಿ ಪೌಡ್ರು ಬ್ಲೀಚಿಂಗಾಗಿ ಕೆಲಸ ಮಾಡುತ್ತೆ. ಬೇಸನ್ನು ನೋಡಿ ಎಷ್ಟು ಶೈನಿಂಗು. ನಾನು ಹೇಳಿದ್ನಲ್ಲ, ಕೋಕೋನಟ್ ಆಯಿಲಿಂದ ನಿಮಗೆ ಶೈನಿಂಗ್ ಬರುತ್ತೆ. ಪ್ರಮಾಣ ನೋಡ್ಕೊಳ್ಳಿ, ಟೈಮಿಂಗ್ಸ್ ನೋಡ್ಕೊಳ್ಳಿ. ಕೋಕೋನಟ್ ಆಯಿಲು ಅದು ಪ್ರಮಾಣ ಟೈಮಿಂಗ್ಸ್ ತಪ್ಪಾಯಿತು ಅಂದರೆ ಸ್ಕಿನ್ ಕಪ್ಪಗಾಗುತ್ತೆ, ಓಕೆನಾ? Very good moisturiser and bleaching effect.
ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ಟೈಮಿಂಗ್ಸ್ ನೋಡ್ಕೊಳ್ಳಿ, ಪ್ರಮಾಣ ಓಕೆನಾ? ಎರಡು ಮೇಂಟೈನ್ ಮಾಡಬೇಕು. ನಾವು ಯಾವುದೇ ಇದನ್ನು ಮುಖಕ್ಕೆ ಹಾಕಬೇಕಾದ್ರೆ ಐದರ್ ಕಸ್ತೂರಿ ಅರಿಶಿನ ಆಗಿರ್ಬೋದು, ಐದರ್ ನಾವು ಪ್ಯಾರಾಚೂಟ್ ಆಯಿಲ್ ಯೂಸ್ ಮಾಡ್ತಿರ್ಬೋದು, ಟೈಮಿಂಗ್ಸ್ ಆ್ಯಂಡ್ ಪ್ರಮಾಣ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಕ್ವಾಂಟಿಟಿ ಎಷ್ಟು ಹಾಕ್ತೀವಿ ಅಂತ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಎಲ್ಲದು ಲಿಂಕ್ಸ್ ನಾಳೆ ಬಂದುಬಿಡುತ್ತೆ, ಓಕೆನಾ? ನಾಳೆ ವೀಡಿಯೋ ಕೆಳಗಡೆ ಎಲ್ಲ ಲಿಂಕ್ಸ್ನೂ ಹಾಕ್ಬಿಡ್ತೀನಿ. ಪ್ಲಸ್ ಎಲ್ಲರೂ ಕಮೆಂಟ್ಸು ಆದಷ್ಟು ಇವತ್ತು ನೈಟಲ್ಲಿ ನಾನು ರಿಪ್ಲೈ ಮಾಡ್ತೀನಿ, ಅಥವಾ ನಾಳೆವರೆಗೆ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ, ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡೋಣ. ಹೋಗಲ್ಲ. Thank you for watching.